ಇವತ್ತು ನಮ್ಮ ಓಂ ನಗರ ಬಡಾವಣೆ ಸಮಸ್ಯೆ ಬಗ್ಗೆ ಶಾಸಕರಲ್ಲಿ ಮನವಿ ಮಾಡಿಕೊಂಡಿರ್ತೇವೆ. ಅವರು ಇವತ್ತು ನಮ್ಮ ಕರೆಗೊಟ್ಟು ನಮ್ಮ ವಾರ್ಡಿಗೆ ಬಂದು ಪ್ರತಿಯೊಂದು ಗಲ್ಲಿಗಳಲ್ಲಿ ವಿಸಿಟ್ ಕೊಟ್ಟು ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ನಾನು ಆಲಿಸುತ್ತೇನೆ ಎಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಾವು ಹೃದಯಪೂರ್ವಕ ವಂದನೆಗಳನ್ನು ಹೇಳುತ್ತಾ ಹಾಗೂ ಬಡಾವಣೆ ಪರವಾಗಿಯೂ ಅವರಿಗೆ ಧನ್ಯವಾದಗಳು ಹೇಳುತ್ತೇವೆ. ಇದೇ ರೀತಿ ನಮ್ಮ ಶಾಸಕರು ನಮ್ಮ ವಾರ್ಡಿಗೆ ಅಭಿವೃದ್ಧಿ ಮಾಡಬೇಕೆಂದು ನಾವು ಅವರಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಇಲ್ಲಿವರೆಗೂ ಬೆಳಗ್ಗೆ 10 ಗಂಟೆಯಿಂದ ಜನರು ಇವತ್ತು ಹನುಮಾನ್ ದೇವಸ್ಥಾನ ಹತ್ರ 3 ತಾಸು ಶಾಸಕರಲ್ಲಿ ವೇಟ್ ಮಾಡಿದರು. ಇಲ್ಲಿವರೆಗೂ ಬಂದು ನಮ್ಮ ಕರೆಗೊಟ್ಟು ಶಾಸಕರು ಪ್ರತಿ ಬಡಾವಣೆ ಪ್ರತಿ ಗಲ್ಲಿಯಲ್ಲಿ ತಿರುಗಾಡಿ ಅವರು ನಮ್ಮ ಸಮಸ್ಯೆಗಳ ಬಗ್ಗೆ ಆಲಿಸಿದರೆಂದು ನಾವು ಅವರಿಗೆ ಕೃತಜ್ಞತೆ ಸಲ್ಲಿಸ್ತೇವೆ. ಏನೇನಂದ್ರೆ ನಮ್ಮ ವಾರ್ಡಿನಲ್ಲಿ ಏನೇನು ಪರಿಶೀಲನೆ ಮಾಡೋದಂದ್ರೆ, ನಮ್ಮ ಹತ್ರ ಇರ್ತಕ್ಕಂಥ ಈ ಸೈಡ್ ನಾಲಿಗಳಿಲ್ಲ, ಅದರಿಂದ ನೀರು ನಿಂತು ಮನೆಗಳಿಗೆ ನೀರು ಹೋಗುತ್ತವೆ. ಹಾಗೂ ರಸ್ತೆಗಳಿಲ್ಲ, ಅಕ್ಕಪಕ್ಕದಲ್ಲಿ ರಸ್ತೆಗಳೊಂದೊಂದು 25% ರಸ್ತೆಗಳು ಉಳಿದಿವೆ, ಅವನ್ನೆಲ್ಲ ಮಾಡಬೇಕೆಂದು ಶಾಸಕರಲ್ಲಿ ಮನವಿ ಮಾಡಿದ್ದೇವೆ. ಹಾಗೂ ಬೀದಿ ದೀಪಗಳು ಇಲ್ಲ ನಮ್ಮ ವಾರ್ಡಿನಲ್ಲಿ, ಅವನು ಹಾಕಬೇಕೆಂದು ಅವರಿಗೆ ಮನವಿ ಮಾಡಿಕೊಂಡಿರ್ತೇವೆ. ಹಾಗೂ CC ರಸ್ತೆಗಳನ್ನು ನಿರ್ಮಾಣ ಮಾಡಬೇಕೆಂದು ಅವರಲ್ಲಿ ಮನವಿ ಮಾಡಿಕೊಂಡಿರ್ತೇವೆ. ಈಗ ನಮ್ಮ ಮೂಲಭೂತ ಸೌಕರ್ಯಗಳು ಇರಲಾರ್ದೆ 25 ವರ್ಷ ಆಯಿತು. ನಾವು ಶಾಸಕರಲ್ಲಿ ಇಲ್ಲಿವರೆಗೂ ಹೋಗಿರೋದಿಲ್ಲ. ಆದರೆ ಈಗ ಮಾತ್ರ ನಾನು ಒಂದು ವಾರದ ಹಿಂದೆ ಹೋಗಿ ಅವರಿಗೆ ಮನವಿ ಸಲ್ಲಿಸಿದೆ. ಅವರು ನಮ್ಮ ಮನವಿಯನ್ನು ಸ್ವೀಕರಿಸಿಕೊಂಡು ಸ್ಪಂದಿಸಿ ನಮ್ಮ ವಾರ್ಡಿಗೆ ಬರ್ತೇನೆ ಅಂತ ಭರವಸೆ ಕೊಟ್ಟಿದ್ರು. ಇಂದು ಬಂದು ಪ್ರತಿ ಗಲ್ಲಿಗಳಲ್ಲಿ ಹೋಗಿ ವಿಸಿಟ್ ಮಾಡಿ, ನಾನು 25 ವರ್ಷಗಳ ನಂತರ ಆದರೂ ನೀವು ಮಾಡಿಲ್ಲ, ನಮ್ಮ ಹತ್ರ ಬಂದಿಲ್ಲ ಅಂತ ತಿಳ್ಕೊಂಡು ಬೇಡಿ, ನಾನು ಬಂದಿದ್ದೇನೆ, ಇವತ್ತು ನಿಮ್ಮ ಸಮಸ್ಯೆಗಳನ್ನು ಆಲಿಸುತ್ತೇನೆ ಎಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅವರು ಮಾಡ್ತಾರಂತೇಳಿ ನಾವು ನಮ್ಮ ಓಂ ನಗರ ಬಡಾವಣೆಯವರು ನಂಬಿರುತ್ತೇವೆ. ಆದ್ರೂ ಧನ್ಯವಾದಗಳು. ಇಲ್ಲಿ ಶಾರ್ಟ್ಲಿ ಒಂದು ತಿಂಗಳಲ್ಲಿ ಅವರು ಅಪ್ರೂವಲ್ ತಗೊಂಡು ನಮಗೆ ಗುದ್ಲಿ ಪೂಜೆಯನ್ನು ಮಾಡ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ.